ವೆಂಗಸಂದ್ರ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ವರ್ಗಾವಣೆ, ಗ್ರಾಮಸ್ಥರಿಂದ ಆತ್ಮೀಯ ಬೀಳ್ಕೊಡುಗೆ. 8 ವರ್ಷಗಳಿಂದ ನಿಸ್ವಾರ್ಥ ಸೇವೆ ಸಲ್ಲಿಸಿ ಜನಮನ್ನಣೆ ಗಳಿಸಿರುವ ಡಾಕ್ಟರ್ ಚಂದ್ರಶೇಖರ್. kgf ತಾಲೂಕು ವೆಂಗಸಂದ್ರ ಗ್ರಾಮದ ಪಶು ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಡಾಕ್ಟರ್ ಚಂದ್ರಶೇಖರ್ ವರ್ಗಾವಣೆಗೊಂಡಿದ್ದು, ಗ್ರಾಮಸ್ಥರಿಂದ ಆತ್ಮೀಯವಾಗಿ ಸನ್ಮಾನಿಸಿ ಕಿರುಕಾಣಿಕೆ ನೀಡುವ ಮೂಲಕ ಬೀಳ್ಕೊಡಲಾಯಿತು. 8 ವರ್ಷಗಳಿಂದ ವೆಂಗಸಂದ್ರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮೂಕ ಪ್ರಾಣಿಗಳಿಗೆ ಹಗಲಿರುಳು ಎನ್ನದೇ ಚಿಕಿತ್ಸೆ ನೀಡುವ ಮೂಲಕ ನಿಸ್ವಾರ್ಥ ಸೇವೆ ಸಲ್ಲಿಸಿ ಜನಮನ್ನಣೆ ಗಳಿಸಿದ್ದು, ಈಗ ಸರ್ಕಾರದ ಆದೇಶದಂತೆ ಮುಳಬಾಗಿಲು ತಾಲೂಕಿಗೆ ವರ್ಗಾವಣೆ ಆಗಿರುವ ಹಿನ್ನೆಲೆ ಗ್ರಾಮಸ್ಥರು ಆತ್ಮೀಯವಾಗಿ ಬೀಳ್ಕೊಟ್ಟರು. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಆಗಿರುವ ಡಿ ಅಪ್ಪೋಜಿಗೌಡ, ಉಪಾಧ್ಯಕ್ಷರಾದ ಶ್ರೀಮತಿ ಪದ್ಮಾ ರಮೇಶ್, ಎಪಿಎಂಸಿ kgf ಸದಸ್ಯರಾದ ಶ್ರೀಮತಿ ಯುವರಾಣಿ ವೆಂಕಟಾಚಲಪತಿ, ಡೈರಿ ಮಾಜಿ ಅಧ್ಯಕ್ಷರಾದ ಎಚ್ ಕೃಷ್ಣಪ್ಪ, ಕಾರ್ಯದರ್ಶಿ Praveen N, tester Jayanna, waterman Narayan, ಮುಖಂಡರಾದ ಪಿ ಚಂದ್ರಯ್ಯ, ರೆಡ್ಡಪ್ಪ, ಬಾಬು ರೆಡ್ಡಿ, ನಾಟ್ರಿ ಚಲಪತಿ, ಮುನ್ರತ್ನಪ್ಪ, ಭಾಸ್ಕರ್, ಕೆಟಿ ಮಂಜು ಸೇರಿದಂತೆ ಇತರೆ ಹಿರಿಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬೇರೆ ಮುಳಬಾಗಿಲು ತಾಲೂಕಿಗೆ ಉಟ್ನೂರು ಗ್ರಾಮಕ್ಕೆ ವರ್ಗಾವಣೆ ಆಗಿದ್ದಾರೆ. 8 ವರ್ಷದಿಂದ ನಿಸ್ವಾರ್ಥ ಸೇವೆಯನ್ನು ನಮ್ಮ ತಾಲೂಕಿನಲ್ಲಿ ಸುಮಾರು 3-4 ಪಂಚಾಯತ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಯಾವುದೇ ದೂರುಗಳಿಲ್ಲದೆ ರೈತರಿಗೆ ಕಾಲಕ್ಕೆ ಸರಿಯಾಗಿ ಸ್ಪಂದಿಸಿ ಉತ್ತಮ ಸೇವೆಯನ್ನು ಮಾಡಿರ್ತಾರೆ. ಆದ್ರಿಂದ ಈ ದಿನ ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭಕ್ಕೆ ಆಗಮಿಸಿರುವಂತ ಡಾಕ್ಟರ್ ಚಂದ್ರಶೇಖರ್ ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಮುಖಂಡರಾದ ಅಪ್ಪಾಜಿ ಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗ ಮತ್ತೆ ನಮ್ಗೆ ಹೊಸದಾಗಿ ವೈದ್ಯಾಧಿಕಾರಿಗಳು ಬಂದಿದ್ದಾರೆ, ಡಾಕ್ಟರ್ ಪ್ರವೀಣ್ ಅಂತ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಮುಖಂಡರಾದ ಚಂದ್ರಯ್ಯ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಲ್ ಡೈರಿ ಮಾಜಿ ಅಧ್ಯಕ್ಷರಾದ ಎಸ್ ಕೃಷ್ಣಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಹಾಲ್ ಡೈರಿ ಟೆಸ್ಟರ್ ಆದ ಜಯಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಮುನಿರತ್ನಪ್ಪ ಅವರು, ಗ್ರಾಮದ ಎಲ್ಲಾ ಮುಖಂಡರು ಆಗಮಿಸಿದ್ದಾರೆ. ಎಲ್ಲರಿಗೂ ಸಹ ಈ ಸಭೆಯನ್ನು ಕುರಿತು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಮಾನ್ಯ ಅಪ್ಪೋಜ್ ಗೌಡರು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಚಂದ್ರಶೇಖರ್ ಅವರು ಮಾಮೂಲಾಗಿ ಡಾಕ್ಟರ್ ಸರ್ಕಾರಿ ಆದೇಶದ ಪ್ರಕಾರ ವರ್ಗಾವಣೆ ಆಗಿರ್ತಾರೆ. ಮನುಷ್ಯನಿಗೆ ಅವರು ಇಲ್ಲದೆ ಇದ್ದಾಗ ಅವ್ರ ಮರ್ಯಾದೆ ಜಾಸ್ತಿ ಆಗುತ್ತೆ. ಅವ್ರು ಇಲ್ಲದೆ ಇದ್ದಾಗ ಅವರು ಏನು ಅನ್ನೋದು ನಮ್ಗೆ ಇವಾಗ ಅರ್ಥ ಆಗ್ತದೆ. ಇಷ್ಟು ಇದ್ದಾಗ ಅವ್ರ ಬೆಲೆ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಬರೋರು ಫೋನ್ ಮಾಡೋಷ್ಟೊತ್ತು ಬರೋರು, ಅಥವಾ ಅಲ್ಲಿರೋರು ಇಲ್ಲಿರೋರು ಮಾಡೋರು ಹೋಗೋರು. ಇವಾಗ ನಮ್ಮಿಂದ ದೂರ ಹೋಗ್ತಾ ಇದ್ದಾರಲ್ಲ, ಈಗ ದೂರ ಹೋಗ್ತಾ ಇದ್ದಾಗ ಪರ್ಮನೆಂಟ್ ಆಗಿ ಅವರ ಒಂದು ಸೇವೆ, ಅವ್ರು ಏನ್ ಮಾಡಿದ್ರು ನಮಗೆ ಆ ಒಂದು ಸೇವೆ ಇವಾಗ ನಮ್ಗೆ ನೆನಪಾಗಿ ನಮ್ಗೆ ಇವಾಗ ಆಘಾತ ಆಗ್ತದೆ. ಆದ್ರೆ ಸರ್ಕಾರಿ ಆದೇಶ, ಅವ್ರು ಇನ್ನೊಂದು ಜಾಗದಲ್ಲಿ ಹೋಗ್ಲೇಬೇಕು, ಅವರು ಅವ್ರ ಸರ್ವಿಸ್ ಎಲ್ಲ ಇದ್ದಲ್ಲಿ ಮುಗಿಸ್ಲೇಬೇಕು. ಆ ಆದೇಶ ಪ್ರಕಾರ ಅವರು ಮುಳಬಾಗಿಲು ತಾಲೂಕು ಹೋಗಿದ್ದಾರೆ ಉತ್ತೂರು ಗ್ರಾಮಕ್ಕೆ. ಅವರು ದೇವರು ಒಳ್ಳೇದ್ ಮಾಡಲಿ, ಅವ್ರ ಕುಟುಂಬಕ್ಕೆ ಅವ್ರಿಗೆ ಭಗವಂತನು ಆಯುಸ್ಸು, ಆರೋಗ್ಯ, ಸಂಪತ್ತು, ಸೌಭಾಗ್ಯ ಎಲ್ಲ ಕೊಡ್ಲಿ ಅಂತ ಹಾರೈಸಿ, ನಮ್ಗೇನ್ ಸೇವೆ ಮಾಡಿದ್ದಾರೆ ಅವ್ರಿಗೂ ಸಹ ಅಲ್ಲೇ ಸೇವೆ ಮಾಡಲಿ ಅಂತ ಹೇಳಿ ನಾನು ಅವ್ರನ್ನ ಭಗವಂತನಲ್ಲಿ ಕೋರ್ಕೊಂತೀನಿ. ನಮ್ಮ ಡಾಕ್ಟರ್ ಪ್ರವೀಣ್ ಅವ್ರು ಬಂದಿದ್ದಾರೆ ಈಗ ಗುಟ್ಟಳ್ಳಿಯಿಂದ ಇನ್ಚಾರ್ಜ್ ಅವರು ನಮ್ಮ ಹಾಸ್ಪಿಟಲ್ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರಿ. ಏರಿಯಾ ದೊಡ್ಡದು, ಆದಷ್ಟು ತಾವು ನಮಗೆ ಏನ್ ಚಂದ್ರಶೇಖರ್ ಅವರು ಸೇವೆ ಕೊಡ್ತಾ ಇದ್ದಾರೆ ಆ ಸೇವೆ ತಾವು ಕೊಡ್ಬೇಕಂತ ಹೇಳಿ ಅವ್ರನ್ನ ಪ್ರಾರ್ಥಿಸ್ತಾ ನಾನು ಮಾತು ಮುಗಿಸ್ತೀನಿ.
ಇಡೀ ಹಾಸ್ಪಿಟ್ಲ್ ಹುಟ್ಟದಾಗಿಂದನೂ ಇಷ್ಟು ಮಾತ್ರ ನಮ್ಮ ಗ್ರಾಮಗಳಿಗೆ ಬಂದು ಹರಿಜನರಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ಮ್ಯಾಟ್ಗಳಾಗ್ಲಿ, ಕ್ಯಾನ್ಗಳಾಗ್ಲಿ ಎಲ್ಲಿ ಬರ್ತಾ ಇತ್ತು, ಎಲ್ಲಿ ಮಾರ್ಕೊಂಡ್ ಬಿಡ್ತಾ ಇದ್ರು ಗೊತ್ತಿಲ್ದಿರ ಇರ್ತಾ ಇತ್ತು. ಇವ್ರು ಬಂದ ಮೇಲೆ ಎಲ್ರಿಗೂ ತಗೊಂಬಂದು ಯಾವ ಫಲಾನುಭವಿ ಇದ್ದಾರೆ ಅಂತ ಹೇಳಿ ಪಟ್ಟಿ ಮಾಡಿ ಹುಡುಕಿ ಆ ಫಲಾನುಭವಿಗೆ ಸೇರ್ಸಿದ್ದಾರೆ. ಇದರಿಂದ ನಾವು ಅವ್ರಿಗೆ ಯಾವತ್ತೂ ಚಿರಋಣಿ ಆಗಿರ್ತೀವಿ.